ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಶುಂಠಿ ಕಡುಬನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಶುಂಠಿ ಕಡುಬು ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲಿನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದು ನೆಗಡಿ ಆದಾಗ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ನೋಡಿ, ಇಲ್ಲಿ ಶುಂಠಿ ಕಡುಬು ಮಾಡೋಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಇದು ತುರಿದೇ ಇಟ್ಕೋಬೇಕು, ಚೆನ್ನಾಗಿರುತ್ತೆ. ನಿಮಗೆ ತುರಿದಿದ್ದು ಇಷ್ಟ ಇಲ್ಲ ಅಂದರೆ ಮಿಕ್ಸಿ ಮಾಡ್ಕೋಬೋದು. ಇಲ್ಲಿ 3 ಏಲಕ್ಕಿ ಇಟ್ಟಿದ್ದೀನಿ. ಇದು 3 ಏಲಕ್ಕಿನ ಜಜ್ಜಿ ಆಮೇಲೆ ಹಾಕ್ಕೊಳ್ಳೋಣ. ನೋಡಿ, 1 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಶುಂಠಿ ಪೌಡ್ರ್ ತೊಗೊಂಡಿದ್ದೀನಿ. ನೋಡಿ, ಒಣ ಶುಂಠಿ ಬರುತ್ತಲ್ಲ, ಅದ್ರ ಪೌಡ್ರ್ ತೊಗೊಂಡಿದ್ದೀನಿ. ಈ ಶುಂಠಿ ಪೌಡ್ರು ಮನೆಯಲ್ಲೇ ಮಾಡಿರೋದು.
ಹೇಗೆ ಮನೆಯಲ್ಲಿ ಮಾಡೋದಂದರೆ, ಇವಾಗ ಏನಾದರೂ ನೀವು ಹಸಿ ಎಲ್ಲ ತಂದಾಗ ಜಾಸ್ತಿ ತೊಗೊಂಬಂದಾಗ ಅದು ಒಣಗೋಗುತ್ತಲ್ಲ, ಅದು ನೀಟಾಗಿ ಒಣಗಿಸಿ ತೊಳೆದು ಮತ್ತೆ ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಅದು ಮಿಕ್ಸಿ ಮಾಡಿಕೊಂಡು ಈ ಥರ ಪೌಡ್ರ್ ಮಾಡಿ ಸೋಸಿ ಇಟ್ಕೋಬೇಕು ನೀವು. ಪೌಡ್ರನ್ನ ನಿಮಗೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ. ಟೀ ಮಾಡೋದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅದು. ಶುಂಠಿ ಟೀ ಎಲ್ಲ ಕುಡಿಬೇಕಂದಾಗ ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆ ನೋಡಿ, ಇಲ್ಲಿ ಗೋಧಿ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ. ಚಪಾತಿಗೆ ಏನು ಕಲಿಸ್ತಿರಲಿಲ್ಲ ಗೋಧಿ ಹಿಟ್ಟು, ಅದೇ ಅದಕ್ಕೆ ಕಲಸಿ ಇಟ್ಕೋಬೇಕಿದು. ನೋಡಿ ಈ ಥರ. ಇವಾಗ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಇಲ್ಲಿ ಒಂದು ಬೌಲ್ಗೆ ನಾನೇನು ಕೊಬ್ಬರಿ ಪುಡಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಶುಂಠಿ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಶುಂಠಿ ಪೌಡ್ರ್ ಅತಿ ಆದ್ರೂ ಅಷ್ಟು ಚೆನ್ನಾಗಿರಲ್ಲ, ಮೇಡಮ್ ಆಗಿರಬೇಕು. ನೆಗಡಿ ಎಲ್ಲ ಬಂದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೆಗಡಿ ಕೂಡ ಅಷ್ಟೇ ಬೇಗನೆ ಕಡಿಮೆ ಆಗುತ್ತೆ. ಇವಾಗ ಇದಕ್ಕೆ ಬೆಲ್ಲನ ಹಾಕ್ಕೊಳ್ಳೋಣ. ನಾನು ಬೆಲ್ಲನ ಇದು ತುರಿದು ಇಟ್ಕೊಂಡಿದ್ದೀನಿ. ತುರಿದು ಇಟ್ಕೊಂಡ್ರೆ ತುಂಬ ಮೆತ್ತಗಿರುತ್ತೆ ಅಂತ. ಇದಕ್ಕೆ ನಾನು ಬೆಲ್ಲ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿಗಿಂತ ಬೆಲ್ಲ ಜಾಸ್ತಿ ಇರುತ್ತೆ. ಯಾಕಂದರೆ ಇದು ಶುಂಠಿ ಬೆಲ್ಲದ ಕಡುಬು ಇರೋದ್ರಿಂದ ಕೊಬ್ಬರಿ ಸುಮ್ಮನೆ ಟೇಸ್ಟಿಗೆ ಹಾಕಿರೋದು. ಆ್ಯಕ್ಚುಲಿ ಅದಕ್ಕೆ ಕೊಬ್ಬರಿ ಹಾಕಲ್ಲ, ಬೆಲ್ಲ ಮತ್ತು ಶುಂಠಿ ಮಾತ್ರ ಹಾಕ್ತಾರೆ. ಆದರೆ ಈಗಿನ ಮಕ್ಕಳು ಸ್ವಲ್ಪ ಅದರಲ್ಲಿ ಟೇಸ್ಟ್ ಇಲ್ಲ ಅಂದರೆ ತಿನ್ನೋದೇ ಇಲ್ಲ. ಹಾಗಾಗಿ ಇದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕೀಗ. ಅವಾಗ ನಮಗೆ ತುಂಬ ಮಾಡಿಕೊಡ್ತಾಯಿದ್ರು ಈ ಕಡುಬು. ನೆಗಡಿ ಎಲ್ಲ ಬಂದಾಗ ತುಂಬ ಅಂದರೆ ತುಂಬ ಬೇಗನೆ ಕಮ್ಮಿ ಆಗುತ್ತೆ ಇದಕ್ಕೆ ನೆಗಡಿ. ಅದು ತುಂಬ ಮಾಡ್ತಾಯಿದ್ರು ಆವಾಗಿನ ಕಾಲದಲ್ಲಿ. ಇವಾಗೆಲ್ಲ ಈ ಥರ ಹಳೆ ಅಡುಗೆಗಳೆಲ್ಲ ಕಮ್ಮಿ ಆಗಿಬಿಟ್ಟಿದೆ. ನನಗೆ ಹಾಗೆ ನೆನಪಾಯಿತು, ಇದೊಂದು ರೆಸಿಪಿನ ನಿಮಗೆ ಮಾಡಿ ತೋರಿಸೋಣ ಅಂತ. ಯಾಕಂದರೆ ಹೆಲ್ಪ್ ಆಗುತ್ತೆ ಕೆಲವೊಬ್ಬರಿಗೆ ಅಂತಲ್ಲ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಇದು. ನೆಗಡಿ ಬಂದಾಗೆಲ್ಲ ಈ ಥರ ಕಡುಬುಗಳು ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು.
ನೋಡಿ, ಬೆಲ್ಲ ಎಲ್ಲ ಕಲಸಿ ರೆಡಿಯಾಗಿದೆ. ಈಗ ಇದು ಇಷ್ಟಾದರೆ ಸಾಕು. ಹಾಗೆ ನೋಡಿ, ಇಲ್ಲಿ ಕಡುಬು ಕುದಿಸೋಕ್ಕೆ ನಾನು ನೀರನ್ನ ಕಾಯ್ಸೋಕೆ ಇಟ್ಟಿದ್ದೀನಿ. ನೀರು ಹಾಕಿ ಮತ್ತು ಅದಕ್ಕೆ ಈ ಥರ ತೂತಿರೋ ಜಲ್ಲುಡಿ ಬೇಕಾಗುತ್ತೆ ಕಡುಬು ಕುದಿಸೋಕ್ಕೆ. ನೋಡ್ರಿ, ಹಿಟ್ಟು ತೊಗೊಂಡಿದ್ದೀನಲ್ಲ, ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀವು ಚಪಾತಿಗೆಲ್ಲ ತೊಗೋತಿರಲ್ಲ ಆ ಥರ ಉಂಡೆ ಮಾಡ್ಕೊರಿ. ಈ ಥರ ನೋಡಿರಿ, ಈ ಥರ ಹಿಟ್ಟು ಉಂಡೆ ಮಾಡ್ಕೊಳ್ಳೋದು. ಇದಕ್ಕೆ ಹಾಗೆ ಎಣ್ಣೆ ಹಚ್ಚಿ ಲಟ್ಟಿಸ್ಕೋಬೇಕು ನಾವು, ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೋಬೇಕು. ನೋಡಿರಿ, ಈ ಥರ ದೊಡ್ಡದಾಗಿ ಚಪಾತಿ ಮಾಡ್ಕೋಬೇಕು. ಈ ಥರ ದೊಡ್ಡ ಚಪಾತಿ ಮಾಡಿಕೊಂಡು ಈ ಥರ ಕಟ್ ಮಾಡಿದ್ದೀನಿ ನೋಡಿರಿ, ಈ ಥರ ಕಟ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ಉದುರು ಉದುರಾಗಿ ಬೆಲ್ಲ ಮಾಡಿಕೊಂಡು ಹಾಕ್ಕೋಬೇಕು. ಬೆಲ್ಲ ನೋಡ್ಕೊಂಡು ಹಾಕ್ಕೊಂಡ್ರೆ ಸ್ವೀಟ್ ಜಾಸ್ತಿ ಆದರೆ ಅಷ್ಟೊಂದು ಇಷ್ಟ ಆಗೋಲ್ಲ ತಿನ್ನೋಕೆ. ಈ ಥರ ಹಾಕ್ಕೊಂಬಿಟ್ಟು ಇದೇನು ಬರ್ತೈತಲ್ಲ ಈ ಥರ ಮಾಡ್ಕೊಡ್ರಿ. ಬೆಲ್ಲ ನೋಡ್ಕೊಂಡು ಹಾಕ್ಕೊಡ್ರಿ. ತುಂಬ ಬೆಲ್ಲ ಹಾಕ್ಕೊಂಡ್ರೆ ಸ್ವೀಟ್ ಆಗ್ಬಿಟ್ರೆ ತಿನ್ನೋದಾಗೋದಿಲ್ಲ. ಅದಕ್ಕೆ ನಾವೀಗ ನೋಡಿ ಈ ಥರ ಮಾಡಿಟ್ಕೊಂಡ್ಬಿಡೋದು. ಇವಾಗ ಎಲ್ಲನೂ ಇದೇ ಥರ ಮಾಡ್ತೀನಿ ರೀ ನಾನು. ನೋಡಿ, ಇಲ್ಲಿ 4 ಆಗಿದೆ. 4ನ್ನು ಇವಾಗ ನಾನು ಬೇಯಿಸೋಕೆ ಇಟ್ಕೊತೀನಿ. ನೋಡಿ, ಇಲ್ಲಿ ಇಟ್ಟಿದ್ದೀನಿ. ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಮುಚ್ಚಿಬಿಡೋಣ. ಒಂದು 5 ನಿಮಿಷ ಬೇಯಲಿದ್ದು. ಅಲ್ಲಿವರೆಗೂ ನಾವು ಇನ್ನೊಂದು ರೀತಿನ ನಿಮಗೆ ಮಾಡೋದನ್ನ ತೋರಿಸ್ತೀನಿ. ನೋಡಿ, ಇವಾಗ ಚಪಾತಿ ಹಿಕ್ಕಿನ ಸ್ವಲ್ಪ ಚಿಕ್ಕದಾಗಿ ತೊಗೊಳ್ಳಿ ಉಂಡೆ. ಚಪಾತಿ ಅಷ್ಟು ದೊಡ್ಡದು ಬೇಡ, ಸ್ವಲ್ಪ ಚಿಕ್ಕದು. ಅಂದರೆ ನಾನು ಇವಾಗ ಮಾಡ್ತಾಯಿರೋದು ಬೇಗ ಆಗಲಿ ಅಂತ ತೋರಿಸಿರೋದು. ಆವಾಗ ಯಾವ ಥರ ಮಾಡ್ತಾಯಿದ್ರು ಅಂತ ನಾನು ಇವಾಗ ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ಥರ ಸಣ್ಣ ಚಪಾತಿ ಮಾಡಿಕೊಂಡು ಅದ್ರ ಮೇಲೆ ಈ ಥರ ಪೌಡ್ರ್ ಹಾಕ್ಕೊಡೋದು ಇದು. ನೋಡಿ, ಜಾಸ್ತಿ ಆಗುತ್ತೆ. ಈ ಥರ ಹಾಕ್ಕೊಂಡು ನೋಡಿ, ಈ ಥರ ಫೋಲ್ಡ್ ಮಾಡೋದು. ಈ ಥರ ಮಾಡ್ತಾಯಿದ್ರು ನೋಡಿ. ಈ ಥರದೆಲ್ಲ ಪ್ಯಾಕ್ ಮಾಡ್ಕೊಂಬಿಡೋದು. ಇದೇನಾಗುತ್ತಂದರೆ ಇನ್ನೂ ರಸ ರಸ ಆಗುತ್ತೆ, ಬೆಲ್ಲ ಎಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಈ ರೀತಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಹೆಂಗೆ ಅನುಕೂಲ ಆಗುತ್ತೋ ಆ ರೀತಿ ಮಾಡೋದು. ಅದೇ ಥರ ನಿಮಗೆ ಇನ್ನೊಂದು ರೀತಿಯೂ ತೋರಿಸ್ತೀನಿ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಅದೇ ರೀತಿ ಮಾಡ್ಕೊಳ್ಳಿ. ಸೇಮ್ ಅದೇ ಥರ ಎಣ್ಣೆ ಹಚ್ಕೊಂಡ್ಬಿಟ್ಟು ಕರ್ಚಿಕೆ ಎಲ್ಲ ಮಾಡ್ತೀರಲ್ವ, ಅದೇ ಥರ ಮಾಡ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಈ ಥರ ಕೂಡ ಮಾಡ್ಕೋಬೋದು ನೋಡಿ, ಕಾರ್ಚಿಕಾಯಿ ಥರನೂ ಮಾಡ್ಕೋಬೋದು. ಆ ಥರ ನಿಮಗೆ ಮಾಡಿ ಇವಾಗ ತೋರಿಸ್ತೀನಿ ನೋಡಿ. ಈ ಥರ ಎಲೆ ಮಾಡಿಕೊಂಡು ಬೆಲ್ಲನ ಸ್ವಲ್ಪ ಹಾಕ್ಕೊಂಬಿಟ್ಟು ಈ ಥರ ಮಾಡ್ಕೊಂಡು ಇಷ್ಟೇ. ಅಂದರೆ ಇವಾಗ ನಮಗೆ ನೆಗಡಿ ಅದು ಬಂದಾಗ ನೆಗಡಿ ಕಮ್ಮಿ ಆಗಬೇಕಂದ್ರೆ ಯಾವ ರೀತಿ ಮಾಡಿದ್ರೆ ಏನು ಅಲ್ವಾ? ಆದರೆ ಈಸಿ ಆಗೋದು ಮಾಡೋದು ಒಳ್ಳೆಯದು. ಇದನ್ನು ಬೇಗ ಆಗುತ್ತೆ, ನಾನು ಮುಂಚೆ ತೋರಿಸೋದು ಅದು ಕೂಡ ಬೇಗ ಆಗುತ್ತೆ. ಈ ರೀತಿ ನೀವು ಮಾಡ್ಕೋಬೋದು ನೋಡಿ. ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಮಕ್ಕಳಿಗೆ ಡಿಸೈನ್ ಆಗಿ ಮಾಡಿದ್ರೆ ಇಷ್ಟಪಟ್ಟು ತಿಂತಾರಲ್ವ, ಈ ರೀತಿ ಕೂಡ ಮಾಡಿ ಕೊಡ್ಬೋದು ಅದನ್ನು. ಇವಾಗ ನೋಡಿ, ಎಲ್ಲನೂ ನಾನು ಅದೇ ರೀತಿ ಮಾಡ್ತೀನಿ. ತುಂಬ ಸುಲಭ, ಬೇಗ ಬೇಗನೆ ಮಾಡ್ಕೋಬೋದು ನಾವು. ನೋಡಿ ಎಷ್ಟು ಬೇಗ ಆಗುತ್ತೆ. ಅಂದರೆ ಇದು ಚೆನ್ನಾಗಿ ಕ್ಲೋಸ್ ಮಾಡ್ಕೋಬೇಕು. ಇವಾಗ ಎಲ್ಲ ಕೂಡ ನಾನು ಅದೇ ಥರ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಕಡುಬು ಇವಾಗ ರೆಡಿಯಾಗಿದೆ. ಇದನ್ನು ಆಚೆ ತೊಗೊಂಬಿಡೋಣ. ನೋಡಿ, ಚೆನ್ನಾಗಿ ಕುದ್ದಿದೆ ಈಗ. ನೋಡಿ, ಪ್ಲೇಟಿಗೆ ತೆಗಿತಾ ಇದ್ದೀನಿ ಕಡುಬು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಬಿಸಿ ಇದೆ ತುಂಬ. ನೋಡಿ ಎಷ್ಟು ರಸ ರಸಾಗಿ ಬಂದಿದೆ. ನಿಮ್ಗೆ ಆಚೆ ಕಡೆ ನೋಡ್ತಾ ಇರಬೇಕಿಲ್ಲಿ ಬೆಲ್ಲ ಎಲ್ಲ ಕರಗಿ ಈ ಥರ ಆಗಿರುತ್ತೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ಈ ಥರ ರಸ ರಸ ಬರ್ತಾಯಿದ್ರೆ ಬಿಸಿ ಬಿಸಿ ತಿಂದ್ಬಿಟ್ರೆ ಕೆಮ್ಮು ನೆಗಡಿ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ ಅಷ್ಟೇ. ನೋಡಿ ನೋಡಿ ರೆಡಿಯಾಗಿದೆ. ಇದು ಮುಂಚೆ ಚಪಾತಿ ಥರ ಮಾಡಿರೋದು. ಈ ಥರ ರಸ ರಸಾಗಿ ಮಕ್ಕಳಿಗೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಕಡುಬು ನೋಡಿ ಈ ರೀತಿ ಬಂದಿದೆ. ಇದೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡಿ ಮಕ್ಕಳು. ತಿನ್ನೋಕ್ಕೆ ಕೂಡ ಅಷ್ಟೇ ಟೇಸ್ಟಾಗಿರುತ್ತೆ, ಆರೋಗ್ಯ ಕೂಡ ಅಷ್ಟೇ ಒಳ್ಳೆಯದಿದು. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.